ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಕೊಯಮತ್ತೂರು ಪೂರ್ವದ ಲತಾ. ಕಳೆದ 15 ವರ್ಷಗಳಿಂದ ನಮ್ಮ ಆಸ್ತಿ ಪತ್ರಗಳು ನನ್ನ ಚಿಕ್ಕಪ್ಪನವರ ಬಳಿ ಸೇರಿ ಹೋಗಿತ್ತು. ನಮ್ಮ ಚಿಕ್ಕಪ್ಪನವರ ಮರಣಾಂತರ ಅವರ ಕುಟುಂಬದವರು ಆ ಪತ್ರಗಳನ್ನು ನಮಗೆ ಕೊಡಲು ನಿರಾಕರಿಸಿದರು. ಅಷ್ಟರಲ್ಲಿ ನನ್ನ ಪತಿಯವರೂ ಮರಣ ಹೊಂದಿದರು. ನಮಗಿದ್ದಿದ್ದು ಅದೊಂದೇ ಮನೆಯಾಗಿತ್ತು ಮತ್ತು ನನ್ನ ಮಗಳ ಶೈಕ್ಷಣಿಕ ಸಾಲಕ್ಕೆ ಆ ಪತ್ರಗಳು ನಮಗೆ ಬೇಕಾಗಿತ್ತು. ನಮಗೆ ಸಹಾಯ ಮಾಡಲು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಆಲಯ ದರ್ಶನದಲ್ಲಿ ನಾನು ಪ್ರಾರ್ಥಿಸಿದೆ. ನಾನು 21 ದಿನಗಳ ಕಾಲ ಪ್ರಾರ್ಥಿಸುವ ಮತ್ತು ಸೇವೆಯನ್ನು ಮಾಡುವ ಸಂಕಲ್ಪವನ್ನು ತೆಗೆದುಕೊಂಡೆ. ಒಂದು ವಾರದಲ್ಲಿ ನನ್ನ ಚಿಕ್ಕಪ್ಪನವರ ಮಗ ನಮ್ಮ ಪತ್ರಗಳನ್ನು ಹಿಂತಿರುಗಿಸಿದ. ಈ ಜೀವನವನ್ನು ಪರಿವರ್ತಿಸುವ ಪವಾಡವು ಕೇವಲ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಕರುಣೆಯಿಂದ ಮಾತ್ರವೇ ಸಾಧ್ಯವಾಯಿತು. ನಮ್ಮ ಜೀವನದಲ್ಲಿ ನಿಮ್ಮ ದೈವಿಕ ರಕ್ಷಣೆ ಮತ್ತು ಉಪಸ್ಥಿತಿಗೆ ನಿಮಗೆ ಅಪಾರ ಧನ್ಯವಾದಗಳು. ಪ್ರೀತಿಯ ದೈವಿ ತಂದೆ ಮತ್ತು ತಾಯಿ, ಎಂದೆಂದೂ ನಿಮ್ಮ ದೈವಿಕ ಪ್ರೀತಿಯಿಂದ ನಮ್ಮ ಕುಟುಂಬವನ್ನು ಆಶೀರ್ವದಿಸುತ್ತಿರುವುದಕ್ಕಾಗಿ ಧನ್ಯವಾದಗಳು.